ಆರಾಧ್ಯ ಬಗಳಾಂಬಿಕಾ ತಾಯಿಯನ್ನು ಸ್ಮರಿಸಿ ಯಾದಗಿರಿ ಮಹಾನಗರದ ಸ್ಟೇಷನ್ ಏರಿಯಾದ ಲಕ್ಷ್ಮೀ ನಗರದ ಲಕ್ಷ್ಮೀ ಮಂದಿರದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ನಡೆದು ಬಂದ ಹದಿನಾಲ್ಕನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದು ಬಂದಂಥ ಅಬ್ಬೆ ತುಮಕೂರು ಸಿದ್ಧಿ ಪುರುಷ ವಿಶ್ವಾರಾಧ್ಯ ಪುರಾಣ ಪ್ರವಚನ ಮಂಗಲ ಸಮಯದ ಮಂಗಲ ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ಅನುಭವ ಆಶೀರ್ವಚನ ನೀಡಿದಂಥ ಗುರುಮಿಟ್ಕಲ್ಲದ ಕಾಸಾಮಠದ ಶಾಂತವೀರ ಗುರು ಮುರುಘರಾಜೇಂದ್ರ ಸ್ವಾಮಿಗಳವರಿಗೆ ವಂದಿಸಿ ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ವೇದಿಕೆಗೆ ಶೋಭೆಯನ್ನು ತಂದುಕೊಟ್ಟಂಥ ವೀರಶೈವ ಅಖಿಲ ಭಾರತ ಮಹಾಸಭಾದ ಅಧ್ಯಕ್ಷರು ಹಿರಿಯರು ಆದಂಥ ಚೆನ್ನಪ್ಪಗೌಡ ಮೋಸಂಬಿಯವರಿಗೂ, ಸಮಾಜವನ್ನು ಗಟ್ಟಿಗೊಳಿಸಿ ರಾಜ್ಯದಲ್ಲಿ ಯಾದಗಿರಿ ಭಾಗದ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಂಥ ಮುದ್ನಾಳ್ ಮನೆತನದ ಮಹೇಶ್ ಗೌಡ ಅವರಿಗೂ, ಶರಣಭೂಪಾಲ್ ರೆಡ್ಡಿ ನಾಯ್ಕಲ್ರವರಿಗೂ, ನಾಗರತ್ನ ಕುಪ್ಪಿಯವರಿಗೂ, ಹನುಮಂತ ಇಟ್ಟಿಗಿಯವರಿಗೂ, ತಾಲೂಕಾಧ್ಯಕ್ಷರಾದಂಥ ರಾಜಶೇಖರಗೌಡ ಚಾಮನಾಳಿ ಅವರಿಗೂ, ಈ ಲಕ್ಷ್ಮೀ ಮಂದಿರದ ಕಮಿಟಿ ಅಧ್ಯಕ್ಷರಾದಂಥ ವಿರೂಪಾಕ್ಷಪ್ಪ ಗೌಡರಿಗೂ, ಸದಾಶಿವಪ್ಪ ಗೌಡರಿಗೂ, ವಿಶ್ವಾರಾಧ್ಯರ ಪುರಾಣ ಪ್ರವಚನವನ್ನು ನಡೆಸಿಕೊಟ್ಟಂಥ ಬಸವರಾಜ ಶಾಸ್ತ್ರಿಗಳವರಿಗೂ, ಸಂಗೀತಗಾರರಿಗೂ, ಕಮಿಟಿಯವರಿಗೂ, ಪತ್ರಿಕಾ ಮಾಧ್ಯಮದವರಿಗೂ, ಕಾರ್ಯಕರ್ತರಿಗೂ, ಪಾಲ್ಗೊಂಡಂಥ ಎಲ್ಲ ಶರಣ ಶರಣೀಯರ ಅಂತರಾತ್ಮದಲ್ಲಿ ವಿರಾಜಮಾನರಾಗಿರುವ ನಿಮ್ಮೆಲ್ಲರ ಆರಾಧ್ಯ ದೇವನಿಗೆ ಶರಣು ಶರಣಾರ್ಥಿಗಳು.
ಅರ್ಧರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರಿನಯ್ಯ, ಸನ್ಯಾಸ ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರಾಗುವರಿನಯ್ಯ, ಉಪನಯನ ನಿರಾಕರಿಸಿದವರೆಲ್ಲ ಬಸವಣ್ಣನವರಾಗುವರಿನಯ್ಯ, ಶಾಸನ ಉಲ್ಲಂಘಿಸಿದವರೆಲ್ಲ ಗಾಂಧೀಜಿಯವರಾಗುವರಿನಯ್ಯ, ಅಧಿಕಾರ ನಿರಾಕರಿಸಿದವರೆಲ್ಲ ಅಥಣಿಯ ಶಿವಯೋಗಿಗಳಾಗುವರಿನಯ್ಯ, ದಿಗಂಬರತ್ವ ಪಡೆದವರೆಲ್ಲ ಸದ್ಗುರು ವಿಶ್ವಾರಾಧ್ಯರಾಗುವರಿನಯ್ಯ, ಸ್ವತಂತ್ರ್ಯದರ ಸಿದ್ದೇಶ್ವರ ನಿನ್ನ ಹೆಸರುಗಳವರೆಲ್ಲ ನೀನಾಗುವರಿನಯ್ಯ. ವಿಶ್ವಾರಾಧ್ಯರು ಮನುಕುಲದ ಉದ್ಧಾರಕರು, ಜಾತಿ ಮತ ಪಂಥ ಪಂಗಡಗಳೆನ್ನದೆ ಮಾನವ ಸಮಾಜವನ್ನು ಏಕಮುಖವಾಗಿ ಕರೆದುಕೊಂಡು ಹೋದಂಥ ತತ್ವಜ್ಞಾನಿಗಳು. ಆತನ ಪರಿಸರದಲ್ಲಿ ನಾವೆಲ್ಲರೂ ಕೂಡ ಜಾತ್ರೋತ್ಸವದ ಅಂಗವಾಗಿ ಜಾತ್ರೆ ಕೇವಲ ಜಾತ್ರೆ ಆಗಬಾರದು, ಜಾಗೃತಿಯ ಜಾತ್ರೆ ಆಗಬೇಕೆನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕಮಿಟಿಯವರು ಪ್ರತಿ ವರ್ಷನೂ ಕೂಡ ಒಂದೊಂದು ಶರಣರ ಪುರಾಣ ಪ್ರವಚನಗಳನ್ನು ನಡೆಸಿಕೊಂಡು ಬರುತ್ತಕ್ಕಂಥವರಾಗ್ತಾರೆ. ಶರಣರು ಭೂಪಾಲ್ ಶರಣ ಭೂಪಾಲ್ ರೆಡ್ಡಿಯವರು ಹೇಳಿದರು, ಇದು ಮೊದಲ ಸಣ್ಣ ಮಂದಿರವಾಗಿತ್ತು ಅಂತ ತಿಳ್ಕೊಂಡು. ನಾನು ಸ್ವಲ್ಪ ಅವ್ರಿಗಿಂತ ಆ ಕಡೆ ಹಿಂದಕ್ಕೆ ಹೋಗ್ತೇನೆ, ಅಂದ್ರೆ ತೊಂಬತ್ತರ ದಶಕದಲ್ಲಿರ್ಬೋದು. ಇಲ್ಲಿ ಮಾರುತಿ ಗಾಂವ್ಕರ್ ಅಂತ ತಿಳ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು. ಇಲ್ಲೇ ಇಲ್ಲೇ ಅವರ ಮನೆ ಇದೇ ಭಾಗದಲ್ಲಿ ಇರ್ಬೋದು. ಅವ್ರಿಗೆ ಬಹಳ ದಿವಸದಿಂದ ಮಕ್ಕಳಿದ್ದಿದ್ದಿಲ್ಲ. ಗಂಡಸ ಮಗ ಹುಟ್ಟಿದ್ದ, ವಿಶ್ವಾರಾಧ್ಯ ಅಂತ ನಾಮಕರಣ ಮಾಡಿದರು. ಆ ನಾಮಕರಣ ಮಹೋತ್ಸವಕ್ಕೆ ನಾನು ಬಂದಿದ್ದೆ. ಇಲ್ಲಿ ಒಂದು ನಾಲ್ಕು ಬಂಡಿ ನಡ ಹಾಕಿ ಅದ್ರ ಮ್ಯಾಗ ಒಂದು ಪರಿಶೆ ಹಾಕಿ ಸುಮ್ಮ ದೀಪ ನಿಂದ್ರಂಗ ಮಾಡಿದರು. ಒಂದೊಂದು ಬನ್ನಿ ಗಿಡ ಇತ್ತು, ಅದ್ರ ಪಕ್ಕದಲ್ಲೇ ಟೆಂಟ್ ಗಿಂಟ್ ಹೊಡೆದು ಊಟದ ವ್ಯವಸ್ಥೆ ಮಾಡಿದರು. ಅವಾಗ ವಿಶ್ವನಾಥ್ ರೆಡ್ಡಿ ಅವರು ಬಂದಿದ್ದರು, ಚೆನ್ನಪ್ಪ ಗೌಡರು, ಎಲ್ಲ ಸಮಾಜದ ಎಲ್ಲ ಮುಖಂಡರು ಬಂದಿದ್ದರು. ಯಾಕಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಅಂದ್ರೂ ಸಾಮಾಜಿಕವಾಗಿ ಭಾಳ ಬೆರೆತು ಕೊಡ್ತಿದ್ರು. ಅವಾಗ ನೋಡಿದೆ, ನಂತರ ಬದಲಾವಣೆ ಹಾಕೊಂತ ಹಾಕೊಂತ ಬಂತು.
ಏನ್ ಮಾಡ್ಯಾರಪ್ಪ ಅಂತ ಕೇಳಿದಾಗ ಇಲ್ಲೊಂದು ಲಕ್ಷ್ಮೀದ ಕೂನ ಮಾಡ್ಯಾರಿ ಅಂತಂದ್ರು. ಆಕೆನ ಗುರುತು ಹಿಡಿದು ಲಕ್ಷ್ಮಿ ಅಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಅಂದ್ರೆ ಶಬ್ದ ವಿಂಗಡಣೆ ಹಾಕುವಂತ ಬಂತು, ವಸ್ತು ಅದೇ ಇರ್ತದ, ಭಾವ ಬದಲಾವಣೆ ಹಾಕುವಂತ ಬಂದು ಶಬ್ದಕ್ಕೆ ಕೊನೆಯ ಒಂದು ರೂಪಕ್ಕೆ ನಿಂದಿರ್ತದಲ್ಲ, ಅದು ಉತ್ಕೃಷ್ಟ ಸ್ವಭಾವ ಅಂತ ತಿಳ್ಕೊಂಡು ಹೇಳ್ತಾರೆ. ಅದು ಗಟ್ಟಿಯಾಗಿ ನಿಂತಂಥದ್ದು. ಹೇಗೆ ಉತ್ತಿಷ್ಟ ಜಾಗೃತ ಪ್ರಾಪ್ತವರಾನ್ ನಿಬೋಧಿತ ಅಂತ ಹೇಳ್ತಾರೆ. ಎದ್ದು ನಿಂತು ಜಾಗೃತ ಆಗ್ರಿ ಅನ್ನುವಂಥದ್ದು ಒಂದೇ ಮಾತು ಇಟ್ಟರೆ ಇರ್ತದ ಅದು. ಆದ್ರೆ ಏಳ್ರಿ, ಎಚ್ಚರಾಗ್ರಿ, ಜಾಗೃತರಾಗಿರಿ, ವಸ್ತು ಒಂದೇ ಶಬ್ದ. ಹಾಗೇ ಲಕ್ಷ್ಮಿ ಸುಮ್ಮನೇನೋ ಅದು ಯಾರು ಕೂನ ಹಿಡಿದ್ರು, ಯಾರು ಮಾಡಿಕೊಂಡ್ರು, ಏನು ಆಕಿನೇ ಮಾಡಿಕೊಂಡ್ರು ಒಟ್ಟು ಗೊತ್ತಿಲ್ಲ. ಒಂದು ನಾಲ್ಕಲ್ಲಿಟ್ರು ಲಕ್ಷ್ಮಿ ಸುಮ್ಮನಿದ್ದಳು. ಅಲಕ್ಷ್ಮಿ ಲಕ್ಷ್ಮಿ ಮಹಾಲಕ್ಷ್ಮಿ ಅಂದ್ರೆ ಯಾರು ಕೂನ ಹಿಡಿದವನಿಗೆ ಆಕೆ ಯಾರಿಗೆ ಜಾಗೃತ ಕೊಟ್ಟಾಳ ಅವ್ರಿಗಷ್ಟೇ ಗೊತ್ತು, ಉಳ್ಕಿದವ್ರಿಗೆ ಯಾರಿಗೆ ಗೊತ್ತಿದ್ದಿಲ್ಲ. ಗೊತ್ತಾಕೋತ ಗೊತ್ತಾಕೋತ ಬಂದು ಅದಕ್ಕೆ ಸಣ್ಣ ಗುಡಿ ಆಯ್ತು. ಅಲಕ್ಷ್ಮಿ ಇದ್ದದ್ದು ಲಕ್ಷ್ಮಿ ಆದಳು. ಇವತ್ತು ದೊಡ್ಡದಾಗಿ ಆಗಿ ನಿಮ್ಮೆಲ್ಲರ ಕಡೆಯಿಂದ ಜಾತ್ರೆ ಮಾಡ್ಕೊಂತಾಳಂದ್ರ ಅಲಕ್ಷ್ಮಿ ಲಕ್ಷ್ಮಿ ಮಹಾಲಕ್ಷ್ಮಿಯಾಗಿ ಕಂಗೊಳಿಸ್ತಾಳೆ. ಇಲ್ಲಿ ನಮ್ಮ ಶರಣ ಭೂಪಾಲ್ ರೆಡ್ಡಿ ಮಾತಾಡ್ಕೊಂತ ಹೇಳಿದ, ಸಭೆ ಸಂಚಾಲಕರು ಹೇಳಿದರು, ಇಲ್ಲೆಲ್ಲ ಜನ ಭಾಳ ಸಂಘಟಕರಾಗಿರ್ತಾರೆ. ನಾ ಅದಕ್ಕಿಂತ ನಾವೊಂದಂತೀನಿ, ಸಂಘಟಕರಾಗಿರೋಕ್ಕಿಂತ ಭಾಳ ಶಾಣ್ಯರಾರ ಅಂತ ನನಗನ್ನಿಸ್ತದ. ಹೆಂಗ ಇವತ್ತು ಎಲ್ಲಾದ್ರೂ ಒಂದು ಜಾಗ ಸಿಕ್ತಂದ್ರ ಅದ್ರಾಗ ಸರ್ಕಾರ ಜಾಗ ಉಳ್ದದ ಅಂತ ತಿಳ್ಕೊಂಡ್ರಂದ್ರ ಅಲ್ಲಿ ಸುತ್ತಮುತ್ತ ಯಾವ ಮಂದಿ ಇರ್ತಾರ ನಂಬುದಾಗ್ಲಿ ಅಂತ ಅಂತಿರ್ತಾರ. ಮೂರ್ತಿನ ಇಡ್ತಾರ, ಜೆಂಡಾನ ಇಡ್ತಾರ, ಗದ್ದಲಕ್ಕೆ ಬೀಳ್ತಾರ. ಇವತ್ತು ಯಾರ ಮನೆ ಕಟ್ಸಿದ್ರು ಕೂಡ ಮನೆ ಮ್ಯಾಗ ಏನಂತಂದ್ರೆ ಲಕ್ಷ್ಮೀ ಪ್ರಸನ್ನ ಅಂತ ಬರೀತಾರೆ. ಲಕ್ಷ್ಮೀ ಪ್ರಸನ್ನ, ಬನದೇಶ್ವರ ಪ್ರಸನ್ನ, ವಿಶ್ವಾರಾಧ್ಯ ಪ್ರಸನ್ನ. ಪ್ರಸನ್ನ ಅಂದ್ರೆ ಪ್ರಸನ್ನಸ್ತು ಪ್ರಸನ್ನತಃ. ಯಾರ ಹೆಸರು ನಾವು ಪ್ರಸನ್ನ ರೂಪದಿಂದ ಕರಿತೀವಿ ನಮ್ಮ ಮನ್ಯಾಗ ಅವರು ಪ್ರಸನ್ನರಾಗಿರ್ತಾರ. ಅಂಥ ವಿಚಾರದಲ್ಲಿ ಇವರೆಲ್ಲರೂ ಗದ್ದಲಕ್ಕೆ ಬೀಳೋದು ಬೇಡ. ಇವತ್ತು ಯಾರು ಜೆಂಡಾ ನಡಾಕಿದ್ರಿಗೂ ಲಕ್ಷ್ಮಿ ಬೇಕು, ಯಾರು ಮೂರ್ತಿ ಕುಂದ್ರಿಸಿದ್ರಿಗೆ ಲಕ್ಷ್ಮಿ ಬೇಕು, ಯಾರು ಮತ್ತೊಂದು ಮಾಡಿದವ್ರಿಗೆ ಲಕ್ಷ್ಮಿ ಬೇಕು. ಇವ್ರಿಗೆ ಅವ್ರಿಗೆ ಇವ್ರಿಗೆ ಅನ್ನೋದಕ್ಕಿಂತ ಎಲ್ಲರನ್ನೂ ಉದ್ಧಾರ ಮಾಡುವಂಥ ಒಂದು ದೇವ್ರನ್ನ ಕುಂದ್ರಿಸಿದ್ರೆ ಆಯ್ತು ಅಂತ ತಿಳ್ಕೊಂಡು ಎಲ್ಲರೂ ಶಾಣೆತನ ಮಾಡಿ ಲಕ್ಷ್ಮೀ ಗುಡಿ ಮಾಡಿ ಲಕ್ಷ್ಮೀ ಪ್ರಸನ್ನ ಅಂತ ಮಾಡಿರಲ್ಲ, ಅದು ಬಹಳ ದೊಡ್ಡ ಕೆಲಸ. ಆಕೆ ತಂದು ಕುಂದ್ರಿಸಿ ಬಿಟ್ರಿ ಇನ್ನೇನು ಆಕೆ ಎಲ್ಲ ಬರೀ ಕೊಟ್ಕೊಂತ ಕೊಟ್ಕೊಂತ ಹೋಗಿಬಿಡೋದು.
ಜೇವರ್ಗಿ ಇದು ಆಂದೋಲ ಮತ್ತು ಗಂವಾರ ಅಂತ ತಿಳ್ಕೊಂಡು ಅಲ್ಲೇ ಅಕ್ಕಪಕ್ಕದಲ್ಲಿ ಊರದಾವ. ಸುಮಾರು ಒಂದು ನಾಲ್ಕು ನಾಲ್ಕೈದು ಕಿಲೋಮೀಟರ್ ಇರ್ಬೋದು. ಅವಾಗ ಹಿಂದಕ್ಕೆ ಹಿಂದಕಿನ ಮಾತೊಂದು, ಆಂದೋಲ ದೇವನಗೌಡರ ಮನೆತನ ಅಂತ ತಿಳ್ಕೊಂಡಂದ್ರೆ ಸುಮಾರು ಸಾವಿರಾರು ಎಕರೆ ಭೂಮಿ. ಅಂತಹ ಸಾವಿರಾರು ಎಕರೆ ಭೂಮಿ ಇದ್ದಂಥವ್ರು ಗೌಡ್ರ ಮನೆ ರಾಶಿ ನಡೀತೆ ಅಂತಂದ್ರೆ ತಿಂಗಳಾನುಗಟ್ಲೆ ನಡಿಬೇಕು, ತಿಂಗಳಾನುಗಟ್ಲೆ ನಡಿಬೇಕು. ಕಣ ಅಂತ ತಿಳ್ಕೊಂಡಂದ್ರೆ ತಿಂಗ್ಳುಗಟ್ಲೆ ಕಣ ರಾಶಿ ಆಗಬೇಕು. ಈಗ ರಾಶಿ ಅಂತ ತಿಳ್ಕೊಂಡಂದ್ರೆ ಬಹುಶಃ ಮಾಡಿ ಎಲ್ಲನ ಪಿಕ್ಚರ್ದಾಗ ಮುಂದಿನ ಹಿಂಗಿತ್ತು ಅಂತ ಹುಡುಗರಿಗೆ ತೋರಿಸ್ಬೇಕಾಗ್ತದೆ. ಯಾಕಂದ್ರೆ ಮಷಿನ್ ಬರ್ತದ, ಮನೆಯವ್ರ ಮನೆಯಾಗೆ ಇರ್ತದ, ಅದು ಬರ್ರ ಅಂತ ಬಂದು ಎಲ್ಲೋ ಸೋಸಿ ಎಲ್ಲೇ ತೂರಿ ಮನೆಗೆ ತಂದು ಹಚ್ಚಿಬಿಡ್ತಾರೆ. ಮನೆಗೂ ಬರ್ಲಕ್ಕಿಲ್ಲ, ಬಹುಶಃ ಮಾಡಿ ಆ ಕಡೆ ಗಂಜಿ ಪಂಜಿ ಹೋಗಿಬಿಡ್ತದೆ. ಹೊರಗಿನ ಲಕ್ಷ್ಮಿ ಹೊರಗೆ ಹೋಗಿ ಅದು ಇದು ಎಟ್ಟು ಮುರ್ಕೊಂಡು ಬಂದು ಮನೆಗೆ ಕೂತಿರ್ತಾಳೆ. ತಿಂಗಳಾನುಗಟ್ಲೆ ಲಕ್ಷ ರಾಶಿ ನಡೀತಿತ್ತು. ಅಂಥ ಸಂದರ್ಭದಲ್ಲಿ ಮಲ್ಲಣ್ಣ ಮಲ್ಲಣ್ಣ ಅಂತ ತಿಳ್ಕೊಂಡು ಒಬ್ಬ ಭಾಳ ವಿಶ್ವಾಸ ಮನುಷ್ಯ ಗೌಡ್ರ ಮನೆ ಕೆಲಸ ಮಾಡ್ತಿದ್ದ. ಗೌಡ್ರು ತಿಂಗ್ಳುಗಟ್ಲೆ ಯಾಕ ನಾ ಹೋಗಮ್ ಕಣಕ್ಕ ಅಂತ ತಿಳ್ಕೊಂಡು ಮಲ್ಲಣ್ಣಗೆ ಬಿಟ್ಟು ಬಿಟ್ಟಿದ್ರಂತ, ನೀರಪ್ಪ ಅಲ್ಲೇ ಅಂತ ಹೇಳಿ. ಮಲ್ಲಣ್ಣ ದಿನ ಹೋಗ್ತಿದ್ದ ಬರ್ತಿದ್ದ, ಅಲ್ಲೇ ಇರ್ತಿದ್ದ, ಅಲ್ಲೇ ಉಣ್ತಿದ್ದ, ಅಲ್ಲೇ ಹೊಳೆ ಹಳದಾಗ ನೀರು ಕುಡಿಯೋದು. ಅವಾಗಂತಿರ್ತಾರ ರೈತನ ಹೊಂಕಳದಲ್ಲಿ ಅಂದ್ರೆ ಹೊಂಕಳದಲ್ಲಿ ನಾಟಿ ಬರ್ಬೇಕಂತ, ಆ ಥರ ಅವ್ರು ಬೆವರು ಬರಬೇಕು. ವಸ್ತುಸ್ಥಿತಿ ಹಂಗಿತ್ತದು. ಅಂದ್ರೆ ಅವ್ನು ಜಳಕ ಮಾಡ್ತಿದ್ನೋ ಬಿಡ್ತಿದ್ನೋ ಗೊತ್ತಿಲ್ಲ, ಅದು ಜಳಕ ಮಾಡಿದ್ರೆ ಹುಲಸು ಹೋಗ್ತದ ಅಂತ ಅಂತಿರ್ತಾರ ಅವಾಗ. ಇವೆಲ್ಲ ಅನುಭವಗಳನ್ನಿಟ್ಟುಕೊಂಡು ಆ ಮಲ್ಲಣ್ಣ ಅಲ್ಲೇ ನೋಡ್ಕೊಂತ ನೋಡ್ಕೊಂತಿದ್ದ. ಒಂದು ರಾತ್ರಿ ಮಡಿ ಉಟ್ಟುಕೊಂಡು ಕಳಸ ಹಿಡ್ಕೊಂಡು ಒಬ್ಬ ಹೆಣ್ಮಗಳು ಬಂದು, ಮಲ್ಲಣ್ಣ ನಾನು ಭಾಳ ದಿನ ಆಯ್ತಪ್ಪ ನಿಮ್ಮ ಮನ್ಯಾಗಿದ್ದೀನಿ, ಗೌಡ್ರ ಮನ್ಯಾಗ ಹೊಲದಾಗಿದ್ದೀನಿ, ಗೌಡ್ರ ಮನ್ಯಾಗಿದ್ದೀನಿ, ನನಗೆ ಒಂದೇ ಕಡೆಗೆ ಇದ್ದಿದ್ದು ಸ್ವಲ್ಪ ಬೇಸರ ಆಗ್ಲಕತ್ತದ, ನಾ ಮನೆಗೆ ಹೋಗ್ತೀನಿ, ಗೌಡ್ರಿಗೆ ಹೇಳು ಅಂತಂದ್ರು. ಯಾರೋ ಆ ಹೆಣ್ಮಗಳು ಪಟ್ಟೆ ಪೀತಾಂಬರಗಳನ್ನು ಉಟ್ಟುಕೊಂಡು ಸಾಕ್ಷಾತ್ ಲಕ್ಷ್ಮಿನೇ ಹೆಣ್ಣು ರೂಪದಿಂದ ಬಂದು ಅನ್ನಕತ್ತಾಳ, ಮಲ್ಲಣ್ಣ ಸ್ವಲ್ಪ ಒಂದೇ ಕಡೆಗಿತ್ತು, ನನ್ಗೆ ಬ್ಯಾಳ ಬೇಸರ ಬಂದದಪ್ಪ, ನಾನು ಹೋಗ್ತೀನಿ, ನಿಮ್ಮ ಗೌಡ್ರಿಗೆ ತಿಳಿಸು. ಮಲ್ಲಣ್ಣಂದ, ಹಾ ಹಂಗೆ ಹೆಂಗೆ ಬಿಡ್ತೀನಿ ನಾನು, ಗೌಡ್ರು ಒಂದು ಹೊಲದಂದು ಕಟ್ಟಿ ಹೊರಗೆ ಹೋಗ್ಬಾರ್ದಂತ ನನಗೆ ಹೇಳ್ಯಾರ. ಆ ನೀ ಹೋಗ್ತಿ ಅಂದ್ರೆ ಏನು ಹೋಯ್ತಿ ಏನಿಲ್ಲ ಗೊತ್ತಿಲ್ಲ, ನಮ್ಮ ಗೌಡ್ರು ಕೇಳಿ ಬರ್ತಾನೆ, ನೀ ಹೋಗೋದಿಲ್ಲ, ಅಲ್ಲಿ ತನಕ ಇಲ್ಲೇ ಕುಂದ್ರು ಅಂದ್ರೆ. ನಾವು ಯಥಾರ್ಥ ಭಾವದ ಮಲ್ಲಣ್ಣ ಹಂಗಂದಾಗಿಲ್ಲಪ್ಪ ಆಯ್ತು ತಗೋ ಕುಂದಿರ್ತೀನಿ ಗೌಡ್ರ ಬಲ್ಲಿ ಹೋಗಿ ಬಾ. ಆತ ಆತ ಹೋದ ಮಲ್ಲಣ್ಣ ವಾಪಸ್ ಬಂದು ಮತ್ತಂದಂತ, ಇಲ್ಲ ನೀ ನೀನು ಹೋಗ್ತೀನಂದಕ್ಕೆ ಹ್ಯಾಂಗೆ ಇರ್ತಿದೆ ಅಂತ ನನಗೆ ಹೆಂಗೆ ಗ್ಯಾರಂಟಿ, ಮತ್ತೇನು ಮಾಡ್ಬೇಕು, ನನ್ನ ಕೈ ಮುಟ್ಟು, ನಾ ಬರತನ ಹೋಗಂಗಿಲ್ಲ ಅಂತ ತಿಳ್ಕೊಂಡು ಕೈ ಮುಟ್ಟಿ ಅಂದ್ರೆ ಬಿಡ್ತೀನಿ, ನಾ ಹೋಗಿ ಬರ್ತೀನಿ.
ಆ ಹೆಣ್ಮ ಲಕ್ಷ್ಮಿ ವಿಚಾರ ಮಾಡಿ, ಆಯ್ತಪ್ಪ ಮಲ್ಲಣ್ಣ ನೀ ಹೋಗಿ ಬರತನ ನಾ ಎಲ್ಲಿ ಹೋಗಂಗಿಲ್ಲ ಅಂತ ತಿಳ್ಕೊಂಡು ಕೈ ಮುಟ್ಟಿದ್ಲಂತ. ಕೈ ಮುಟ್ಟಿ ಮಲ್ಲಣ್ಣ ಬಂದ, ಅಪ್ಪೋರೆ ಅಪ್ಪೋರೆ ಹಿಂಗೆ ನಾನು ಕಣದಾಗ ಕುಂತಿದ್ದೆ, ಒಬ್ಬ ಹೆಣ್ಮಗಳು ಮಡಿ ಗಿಡಿ ಉಟ್ಕೊಂಡು ಕೈಯಾಗ ಕಳಸ ಹಿಡ್ಕೊಂಡು ಭಾಳ ದಿನ ಆಯ್ತಪ್ಪ ಗೌಡ್ರ ಮನ್ಯಾಗ ಹೊಲ್ದಾಗ ಅಲ್ಲಿ ಇದ್ದು ತಿಜೋರೆ ಕುಂತು ಕುಂತು ಬೇಸರ ಬಂದದ, ಅದಕ್ಕೆ ನಾ ಸ್ವಲ್ಪ ಬೇರೆ ಕಡೆ ಹೋಗ್ತೀನಿ, ಗೌಡ್ರಿಗೆ ಹೇಳಿ ಬಾ ಅಂತ ತಿಳ್ಕೊ ನನಗೆ ಹೇಳಿ ಹೊಂಟಿದ್ರು. ಗೌಡ್ರಿಗೆ ಕೇಳಿ ಬಂದು ಹೇಳ್ತೀನಿ, ಅಲ್ಲಿ ತನಕ ಹೋಗ್ಬೇಡ, ನೀ ಆಕೆ ಕಳಿಸ್ತೀನ ಅಂತ ಕೇಳಿದ್ನಂತ ಗೌಡ್ಗ. ಇಲ್ಲ ಇಲ್ಲ ನಾ ಹಂಗೆ ಶಾಣ್ಯನಪ್ಪ, ನಾನು ನಿನ್ನ ಕೈಯಾಗ ದುಡ್ದಿನ ಭಾಳ ದಿನದಿಂದ, ನಾನು ಯಾಕೆ ಬಿಡಲಿ, ಅಲ್ಲೇ ಕುಂದ್ರ ಅಂತ ಹೇಳೀನಿ. ಅಲ್ಲ ಗ್ಯಾರಂಟಿ ಕುಂದಿರ್ತಾನೆ, ಇಲ್ಲ ನಾ ಬರತ್ತನ ಹೋಗಬೇಡ ಅಂತ ತಿಳ್ಕೊಂಡು ಕೈ ಮುಟ್ಸ್ಕೊಂಬಂದೀನಿ ಅಂತ ಹೇಳಿದ್ರು. ಗೌಡ್ರಂದ್ರು ಅರೆ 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 ಇದು ಕೆಲಸ ಇರಲಿ ಅಂತಂದ್ರು. ಮನ್ಯಾಗ ಗೌಡ್ತರಿಗೆ ಹೇಳಿದ್ರು, ಪಟ್ನೆ ಸ್ನಾನ ಮಾಡ್ರಿ, ಹೋಳಿಗೆ ಮಾಡ್ರಿ ಅಂದರು. ಹೋಳಿಗೆ ಅದೇನು ಲಕ್ಷ್ಮೀ ಪೂಜೆಗೆ ಏನೇನು ವ್ಯವಸ್ಥೆ ಬೇಕು ಎಲ್ಲ ವ್ಯವಸ್ಥೆ ಮಾಡಿದರು. ಮಾಡಿ ಮಲ್ಲಣ್ಣ ನೀವು ಊಟ ಮಾಡಪ್ಪ, ಮತ್ತು ಹೋಗಿ ಅದು ರಾಶಿ ತರ್ಬೇಕಲ್ಲ, ಇನ್ನೊಂದು ಹಾಗೆ ತೆಗೆಯೋದದ ಸ್ವಲ್ಪ ತೆಗಿ ಅಂತ ತಿಳ್ಕೊಂಡು ಗೌಡ್ರು ಹೇಳಿದರು. ಮಲ್ಲಣ್ಣ ಪಾಪ ಯಥಾರ್ಥ ಮಲ್ಲಣ್ಣ ಹಾಗೆ ತೆಗಿಲಕತ್ತ ಮಲ್ಲಣ್ಣ ಒಳಗೆ ಇಳಿಸ್ಬಿಟ್ರು ಗೌಡ್ರು. ಒಳಗಿಟ್ಟು ಮ್ಯಾಗ ಮುಚ್ಚಿ ಕಾಯಿ ಒಡೆದು ನೈವೇದ್ಯ ತೊಗೊಂಡು ಬಂದ್ರಂತ. ಬರದ್ರಾಗ ಇವ್ರ ಕಣ್ಣಿಗೆ ಅಕ್ಕಿ ಯಾಕೆ ಸಿಗ್ತಾಳೆ ಕಾಣಲಿಲ್ಲ. ಈಗಾದ್ರೂ ಪುನಃ ಅಲ್ಲಿ ಏನು ವಾಡಿಕೆ ಅದಂತ ಕೇಳಿದ್ರೆ, ಆ ದಾರಿಯಿಂದ ಒಂದು ಸಮಯಕ್ಕೆ ಯಾರಾದರೂ ಬರುವಂಥವ್ರಿದ್ರ ಮಲ್ಲಣ್ಣ ಬಂದೇನೋ ಮಲ್ಲಣ್ಣ ಬಂದೇನೋ ಅಂತ ಕೇಳ್ತಾಳಂತ. ಮಲ್ಲಣ್ಣ ಅಲ್ಲೇ ಕುಂತ ಈಕೆ ಹೊಲ್ದಾಗ ಕುಂತಾಳಂತ. ಗೌಡ್ರ ಮನೆಯನ್ನು ಭಾಳ ಶ್ರೀಮಂತಾಗಿ ಉಳ್ಕೊಂತಂಥದ್ದು ಅದಾಗ್ಯದ. ಇದು ಕಾರಣ ಏನಂತ ಕೇಳಿದಾಗ, ಅವರು ಪುಣ್ಯಾತ್ಮರು ಯಾರು ಮೂರು ಕಲ್ಲು ನಾಲ್ಕು ಕಲ್ಲಿಟ್ಟು ಬಂಡಿ ಎಳೆದು ದೀಪ ಹಚ್ಚಿ ಲಕ್ಷ್ಮಿ ಅಂತ ಹೆಸರಿಟ್ರು ಖರೆ. ನೀವೆಲ್ಲ ಬಡಾವಣೆಯವ್ರು ಏನು ಮಾಡ್ರಿ ಅಂದ್ರೆ ಆಕೆ ಇಲ್ಲಿ ಕುಂದಿರ್ಸಿ ನೀ ಆ ಕಡೆ ಈ ಕಡೆ ಹೋಗ್ಬೇಡವ ಅಂತ ತಿಳ್ಕೊಂಡು ಸುತ್ತ ಕಂಪೌಂಡ್ ಕಟ್ಟಿ ಏನು ನೀವು ಭಕ್ತಿಯಿಂದ ಕುಂತಿರಲ್ಲ, ಯಾದಗಿರಿ ಜನನೇ ಅಬ್ಬಬ್ಬ ಇಲ್ಲೇ ಕುಂದರ್ಸ್ಕೊಂಡ್ರಪ್ಪ ಲಕ್ಷ್ಮಿ ಗಣಂಗ ನೀವೆಲ್ಲ ಮಾಡುವಂಥವ್ರಾಗಿದ್ದೀರಿ. ಅಂಥ ಒಂದು ತಾತ್ಪರ್ಯಕ್ಕೆ ಅನುಗುಣವಾಗಿ ಇವತ್ತು ಅದರ ಪರ್ಯಂತರವಾಗಿ ಸುಮಾರು ಹದಿನಾಲ್ಕು ವರ್ಷಗಳ ಪರ್ಯಂತರವಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುವಂತ ಬಂದು, ಯಾಕಂದ್ರೆ ಯಾರೋ ಹೇಳಿದರು, ಸ್ವಾಮಿ ಪೂಜ್ಯ ಸ್ವಾಮಿಗಳವರು ಹೇಳಿರ್ಬೋದು, ಎಷ್ಟು ಜನರು ಕಂಡದ್ದೇ ಸಂತೋಷ ಆಗ್ಯದಂತೇಳಿ. ಯಾಕಂದ್ರೆ ಪುರಾಣ ಪ್ರವಚನಗಳನ್ನುವಂಥದ್ದು ಅದಕ್ಕಾಗಿ ಮಂದಿ ಬರುವಂಥದ್ದು ಭಾಳ ಕಮ್ಮಾಗಿಬಿಟ್ಟದು. ಯಾಕಂದ್ರೆ ನಾವು ಅಬ್ಬೆ ತುಮಕೂರ ಪುರಾಣ ಹಚ್ತೀವಿ ಅಂತ ಹೇಳ್ತೀವಿ, ಎಲ್ಲ ಗೌಡ್ರು ಯಾದಗಿರಿ ಮನೆ ಮಾಡ್ಯಾರ, ಗೌಡ್ರು ಇಲ್ಲಿ ಪುರಾಣ ಅಲ್ಲಿ.
ಏನ್ ಗದ್ದಲಕ್ಕೆ ಬೀಳುವಂಥದ್ದಾಗ್ಯದ. ಇಂಥ ಒಂದು ವ್ಯವಸ್ಥೆಯಲ್ಲಿ ನೀವೆಲ್ಲರೂ ಕೂಡ ಒಂದು ಧಾರ್ಮಿಕ ಮನೋಭಾವನೆ ಬೆಳೀಬೇಕು. ಅದ್ರಾಗ ಈ ವರ್ಷ ಎಲ್ಲರೂ ಕೂಡ್ಕೊಂಡು ಅಧ್ಯಕ್ಷ ಕರ್ಕೊಂಡು ಬಂದ್ರು ನನ್ನ ಬಲ್ಲಿ. ಕರ್ಕೊಂಡು ಬಂದ ನಾ ಹೀಗೆ ನೋಡಿದೆ, ಅದೇ ಅಧ್ಯಕ್ಷ ಪೂರ ಮೆತ್ತಗಾಗ್ಯಾನಲ್ಪ ಅಂದೆ ನಾನು. ಇಲ್ಲಿ ಬಂದು ನೋಡ್ತೀನಿ, ಮತ್ತಂದ್ರು ಅವ್ರ ಸಭಾ ಸಂಚಾಲಕರು ಏನಂದ್ರು, ಅವ್ರಿಗೆ ನಾವು ಕೂಸು ಅಂತೀವಿ, ಬಾಲಲೀಲಾ ಮಹಾಂತ ಶಿವಗಳಂತ ಹೇಳ್ ಅಂತಾರ ಒಬ್ಬ ಮಹಾತ್ಮರು, ಬಾಲರು ಶಿವನ ಲೀಲಾಮೃತರು ಅಂತ ತಿಳ್ಕೊಂಡು ಹೇಳ್ತಾರೆ, ಶಿವನ ಸಂತಾನ ಶ್ರೇಷ್ಠರು ಅಂದ್ರೆ ಯಾರು ಕೂಸಿದ್ದಂಗೆ ಅದಾರ ಅಂತ ತಿಳ್ಕೊಂಡು ಹೇಳ್ತಾರ, ಅವ ದೇವ್ರಿದ್ದಂಗೆ ಇರ್ತಾನಂತ. ಅವ ಯಾರು ಸದಾಶಿವ ಸದಾಶಿವಪ್ಪ ಮಾಸ್ಟರ್, ಅಷ್ಟು ಜನ ಮಾಸ್ತರ್ ಮಾಡ್ಯಾನ, ಈಗ ಬೇಸ್ತಾರ್ ಮಾಡಿ ಇಷ್ಟೆಲ್ಲ ಮಂದಿಗೆ ಕೂಡಿಸುವಂಥ ಕಾರ್ಯ ಭಾಳ ಚಾಕಚಕ್ಯತೆಯಿಂದ ಎಲ್ಲರನ್ನ ಕರ್ಕೊಂಡು ಮಾಡ್ಲಕತ್ತಾನಲ್ಲ, ಅದು ಬಹಳ ದೊಡ್ಡ ಕೆಲಸ ಅನ್ನತಕ್ಕಂಥ ವಿಚಾರಕ್ಕೆ ನಾವು ಬಂದು ನಿಲ್ಲುವಂಥ ಆಗೋಣ. ಇವತ್ತು ವಿಶ್ವಾರಾಧ್ಯರ ಪುರಾಣ, ಶಾಸ್ತ್ರಗಳು ಪುರಾಣ ಎಲ್ಲ ಹೇಳಿರ್ಬೋದು, ಆದ್ರೆ ನಾ ಏನಾರು ಹೇಳಕ್ ಹೋದ್ರೆ ಏ ಮೊನ್ನೆನೇ ಹೇಳ್ಯಾರಪ್ಪ ಅಂತ ಅನ್ನಂಗೆ ಆಗ್ತದೆ ನಿಮ್ಗೆ. ಸಮಯನೂ ಭಾಳ ಆಗ್ಯದ, ಯಾವುದು ಹೇಳುವಂಥದ್ದು ಬೇಡ. ಆದ್ರೆ ಅವ್ರೊಂದು ಮಾತಂದ್ರೆ ಶಾಸ್ತ್ರಗಳು ಏನಂದ್ರೆ, ವಿಶ್ವರಾಧ್ಯರ ಮಠದಲ್ಲಿ ಪ್ರಸಾದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸಿಗ್ತದ ಅಂತ ಹೇಳಿದರು. ಅಲ್ಲಿ ಮಠ ಅಂದರೆ ವಿಶ್ವಾರಾಧ್ಯರು ಹ್ಯಾಂಗ್ ನಡ್ಕೊಂಬಂದ್ರು, ಅಷ್ಟಮ ಸಿದ್ಧಿ, ಅಣಿಮಾ ಸಿದ್ಧಿ, ಮಹಿಮಾ ಸಿದ್ಧಿ, ಗರಿಮಾ ಸಿದ್ಧಿ, ಲಘಿಮಾ ಸಿದ್ಧಿ, ಪ್ರಾಪ್ತಿ, ಪ್ರಾಕ್ಷಮ್ಯ, ವಶತ್ವ ಮತ್ತು ಈಶತ್ವ. ಆ ಸೂಕ್ಷ್ಮ ಸಿದ್ಧಿ ವಿಶ್ವಾರಾಧ್ಯರ ಪ್ರಾಪ್ತಿ ಮಾಡ್ಕೊಂಡಾರ ಅಂತ ತಿಳ್ಕೊಂಡು ಇವತ್ತು ದೇಹ ಹೋದ್ರೂ ಕೂಡ ಅವ್ರಂತಿದ್ರಂತ, ಅಲ್ಲೇ ಕೆಡಂಥದ್ದು ಕಳಿಸ್ಬೇಕಲೇ, ಉಳೆಂಥದ್ದಕ್ಕೆ ಬೆಳೆಸಬೇಕು ಅಂತೇಳಿ. ಶರೀರ ಬಂದದ ಹೋಗ್ತದೆ ಅದು, ಆದ್ರೆ ಒಳಗಿರುವಂಥ ಆತ್ಮಕ್ಕೆ ಸಾವಿಲ್ಲ. ಸ ಆತ್ಮ ಬೆಳ್ಕೊಂತ ಹೋದ್ರ ಅವ್ರು ಹೇಳಿದ್ರು ಒಂದು ಕತೆಗ, ಆ ವಿರೂಪಾಕ್ಷ ಸ್ವಾಮಿ ಅಂದ್ರೆ ವಿಶ್ವರಾಧ್ಯರು ಏನಂದ್ರಂತ, ಸಕ್ರಪ್ಪಗೌಡರು ಕರೆದವರೆಲ್ಲ ಮಾಲಿಗೌಡರು ಮತ್ತಂದವ್ರಿಗೆ, ಲೇ ಸಕ್ಕರೆ ಶಿವರಾತ್ರಿ ದಿನ ಹೋಗ್ತೀನಿ ಅಂತಂದ್ರಂತ. ಹೋದ್ಕಿಂತ ಪೂರ್ವದಲ್ಲಿ ಸಕ್ರಪ್ಪಗೌಡರು ಹೆಂಡತಿ ತವ್ರ ಮನೆ ನೈಕಲ್, ನೈಕಲ್ಗೆ ಹೋಗಿದ್ರಂತ. ಹೋಗಿ ಅಲ್ಲಿ ಒಂದು ಚಕ್ಕಡಿ ಮ್ಯಾಕ ಒಂದು ಚಕ್ಕಡಿ ಹಳೆ ಇದು ಬಂಡಿ ಅಂತ ತಿಳ್ಕೊಂಡು ನಿಂತಿರಲ್ಲ, ಬಂಡಿ ನಿಂತಿತ್ತಂತ. ವಿಶ್ವರಾಧ್ಯರು ಬಡ ಬಡ ಬಂದು ಬಂಡಿ ಕುಂತು ಲೇ ಎಳೀರಲೇ ಅಂತಂದ್ರಂತ. ಆಯ್ತು, ಎಳ್ಕಂತ ಬರಕತ್ರ ಹೊಳೆ ಗಿಳಿ ದಾಟ್ಕೊಂತ ಬಂದರು. ಬಂದು ಈ ಸದ್ಯ ಏನು ತೇರು ನಿಂದಿರ್ತದಲ್ಲ, ನಿಂದ್ರಂತ ಸ್ಥಾನದಲ್ಲಿ ತೇರಿನ ಜಾ ಯಾವುದು ಚಕ್ಕಡಿ ನಿಂದಿರಿಸಿ ಬಂಡಿ ನಿಂದಿರಿಸಿ ಹಿಂಗೆ ಹೇಳಿರಲಿ ಅಂತ ಹೇಳಿದ್ರಂತ. ಹಂಗೆ ಹೇಳ್ಕೊಂತ ಹೊಂಟಿದ್ರೆ ಏನು ಪಾದಗಟ್ಟಿ ಮಾಡ್ಯಾರಲ್ಲ, ಪಾದಗಟ್ಟಿಗೆ ಹೋಗತನ ವಿಶ್ವರಾಧ್ಯರಂದ್ರಂತ, ಭಕ್ತರಾದವರು ಭಾಳ ಹುಷಾರ್ಲಿ, ಎಲ್ಲರೂ ದೂರ ಆಗ್ರಿ ದೂರ ಆಗ್ರಿ ಹೋಳಾಗ್ರಿ, ಏನ್ ಜನಪ್ಪ ಜನ ಜಾತ್ರೆ ನೋಡ್ಲಿ ಅಂತ ಅಂತಿದ್ರಂತ. ಅವ್ರು ಯಾರು ಇದ್ದಿದ್ದಲ್ಲ.
ಆದ್ರೆ ಇವತ್ತು ಲಕ್ಷ ಲಕ್ಷ ಜನ ಸೇರುವಂಥ ಜಾತ್ರೆ ಕಲ್ಪನೆ ಅವರಲ್ಲಿತ್ತು. ಅವರಲ್ಲಿ ಆ ವಿಚಾರ ಇತ್ತಂತ ತಿಳ್ಕೊಂಡು ಅಷ್ಟು ಲಕ್ಷ ಜನ ಸೇರುವಂಥದ್ದು ಆಗ್ತದೆ. ಈಗ ಅಲ್ಲಿ ಹೋಗಿ ಮತ್ತೆ ವಾಪಸ್ ಬಂದು ಈಗೇನು ತೇರು ನಿಂದ್ರುವಂಥ ಸ್ಥಾನಕ್ಕೆ ಬಂದು ನಿಂತಾಗ ಆಯ್ತಲೇ ಮಂಗಳಾರತಿ ಮಾಡಿ ಕಾಯ ಹೊಡ್ರಿ, ಆ ಇನ್ನು ನನಗೆ ಈ ಲೋಕದ ಅಂದ್ರೆ ಇಲ್ಲಿಯೇ ವ್ಯವಸ್ಥೆ ಮುಗಿತಲೆ ಅಂತಂದ್ರಂತ. ಭೂಮಿ ಮ್ಯಾಗ ಹುಟ್ಟಿ ಬಂದಿನೇ ನೀನು, ನಾನು ಇದ್ರ ಋಣ ಮುಗೀತು, ಅದಕ್ಕೆ ನಾನು ಹೋಗ್ಬೇಕಾಗ್ತದ, ಹೋಗ್ತೀನಿಲೇ ಅಂತ ತಿಳ್ಕೊಂಡು ಅಂದಾಗ ಎಲ್ಲರೂ ಅಳಕತ್ರ ಅವನಿಗೆ ನನಗಾಗ್ತದ ಅಂತ ತಿಳ್ಕೊಂಡು ಅಂದು ಮೊದಲೇ ತಯಾರು ಮಾಡಿಟ್ಟಂಥ ಸಮಾಧಿ ಹತ್ರ ಓ ವಿಶ್ವರಾಧ್ಯ ಹೇಳಿದಂತಲೇ, ಈ ಶಿವರಾತ್ರಿ ಒಂದು ನನ್ನ ಸಲಿಂದಿರಲಿ, ಯಾರೂ ನನಗೆ ನೋಡಬಾರ್ದು ನೋಡ್ಲಿ ಅಂತ ಹೇಳಿದ್ರಂತ. ಯಾರೂ ನನಗೆ ನೋಡಬಾರ್ದು ನೋಡ್ಲಿ ಅಂತ ತಿಳ್ಕೊಂಡು ಹೇಳಿದ್ರು. ಆಯ್ತಂತ ತಿಳ್ಕೊಂಡು ದೂರ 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 ಇದ್ರು ಅವರು. ಆದ್ರೆ ಆ ಗೌಡ್ರ ಮಂತಂದವರು ಸಕ್ಕರಪ್ಪ ಗೌಡ್ರು ಅಲ್ಲಲ್ಲೇ ಒಂದು ನಾಲ್ಕು ಮಂದಿ ಕುಂದಿರ್ಸಿದ್ರು. ಯಾಕಂದ್ರೆ ರಾತ್ರಿಗೆ ಬಂದು ಯಾರಾದ್ರೂ ಇವ್ರನ್ನ ಕಳ ಹೊತ್ಕೊಂಡು ಹೋಗ್ತಾರೆ ಅಂತ ತಿಳ್ಕೊಂಡು. ಹಂಗಂದ ತಕ್ಷಣ ಮೊದಲೇ ತಯಾರು ಮಾಡಿಟ್ಟುಕೊಂಡಂಥ ಸಮಾಧಿಯಲ್ಲಿ ವಿಶ್ವಾರಾಧ್ಯರು ಹಿಂಗ ಒಳಗೆ ಹೋಗ್ಕೊಂತ ಆ ಕಡೆ ಈ ಕಡೆ ನೋಡ್ಕೊಂತ ಇನ್ನೇನು ಮ್ಯಾಗಿನ ಕಲ್ಲು ಎಳ್ಕೋಬೇಕನ್ನೋದ್ರೊಳಗಾಗಿ ಆ ಎದುರು ಮಠದ ವಿರೂಪಾಕ್ಷ ಸ್ವಾಮಿ ಅನ್ನಂತ ಹೋಗಿ ಕೈ ಹಿಡ್ದಂತ ವಿಶ್ವಾರಾಧ್ಯ ಮುತ್ತರು. ಅವಾಗ ವಿಶ್ವಾರಾಧ್ಯರಂದ್ರಂತ, ಅದೇ ವಿರೂಪಾಕ್ಷಿ, ಎಪ್ಪತ್ತು ವರ್ಷದಲ್ಲಿ ಈ ಸಮಯ ನಾ ಹೆಪ್ಪಿಟ್ಟು ಕಾಯ್ದಿದ್ದೆ, ಆ, ಈ ಸದ್ದ ನಾನು ಕೈ ಹಿಡಿದು ನನಗೇನು ಎಚ್ಚರ ಮಾಡಿದಲ್ಲ, ನಾನು ಒಬ್ಬನಿಗೆ ಮೋಸ ಮಾಡ್ಲಿದಲ್ಲೇ ಲೋಕಕ್ಕೆ ಮೋಸ ಮಾಡಿದೆ. ಈ ಸಮಯದಲ್ಲಿ ದೇಹ ಆತ್ಮನ ಬೇರೆ ಮಾಡಿದ್ನಂತಂದ್ರ ಮುಂದೆ ಕಾಲ ಕಾಲಕ್ಕೆ ನನ್ನ ಸಮಾಧಿ ಎದುರ ನನ್ನ ಗುಡಿ ಎದುರು ನಿಂತು ಬಂದು ಯಾರು ಅಪ್ಪ ಅಂತ ಕರಿತಾರ ಓ ಅಂತಿದ್ಲೆ ನೀ ತಪ್ಪಿಸಿದಿ ಅಂತ ಹೇಳಿದ್ರಂತ ವಿಶ್ವಾರಾಧ್ಯ. ಅವನಿಗೆ ಕೈ ಹಿಡಿದ ತಕ್ಷಣ ಲಕ್ಕ ಹೊಡೆದಂಗಾಯ್ತು, ಕರೆಂಟ್ ಶಾಕ್ ಹೊಡೆದಂಗಾಯ್ತು, ಅಲ್ಲೇ ಬಿದ್ದು ನಾನು ತಿಳ್ಕೊಂಡು ಹೇಳುವಂಥವ್ರು ಆ ಥರ ಆ ಮಾತು ಒಂದೆಡೆ ಉಳಿಯಿತು. ಅವಾಗ ಮತ್ತಂದ್ರಂತ ಅಲ್ಲಲೇ ಮತ್ತೆ ನನ್ನ ಕೈ ಹಿಡಿದು ಈ ಕಡೆ ಅರಿವಿನ ಜನ್ಮಕ್ಕೆ ತಂದು ಆಗ್ಲೇ ಇನ್ನೊಂದು ನಾಲ್ಕು ದಿನ ಬಿಟ್ಟು ಹೋಗ್ತೀನಿ, ಪಂಚಮಿ ದಿನ ವ್ಯವಸ್ಥೆ ಮಾಡಲೇ ಸಕರೆಪ್ಪ ಅಂತ ಹೇಳಿದ್ರಂತ ವಿಶ್ವರಾಧ್ಯ. ಇಂಥ ಅನುಭವ ತತ್ವವಾಗಿ ಬದುಕಿನ ಜೀವನವನ್ನು ಕಟ್ಟಿದಂಥ ಸದ್ಗುರು ಸಮರ್ಥ ವಿಶ್ವಾರಾಧ್ಯರು ಅದು ಸೂಕ್ಷ್ಮ ರೂಪವನ್ನು ಸೂಕ್ಷ್ಮ ಸಿದ್ಧಿ ಪಡ್ಕೊಂಡು ಇವತ್ತು ಅವರ ಮಠದಲ್ಲಿ ನಿರಂತರವಾದಂಥ ದಾಸೋಹ ನಡೀತಂತ ತಿಳ್ಕೊಂಡು ಶಾಸ್ತ್ರಿಗಳವ್ರು ಹೇಳಿದರು. ದಾಸೋಹ ಮೊದಲಿಂದ ನಡ್ಕೊಂಡು ಬಂದಿತ್ತು, ಅದೇನು ಹೊಸದಾದಂಥದ್ದಲ್ಲ. ನಾವು ಈ ಕಡೆ ಈ ಕಡೆ ಅನ್ನ ದಾಸೋಹ ಮಾಡ್ಬೇಕು, ಮೊದಲು ನುಚ್ಚು ಸಾರು ಮಾಡ್ತಿದ್ರಲ್ಲಿ ಮಾಡ್ಬೇಕಂತ ತಿಳ್ಕೊಂಡು ಅಂದಂಥ ಸಂದರ್ಭದಲ್ಲಿ ಅಲ್ಲೇನೂ ಇಲ್ಲ, ಹೋಗಿ ನಮಸ್ಕಾರ ಮಾಡಿಯಪ್ಪ ಹಿಂಗೆ ಮಾಡ್ಬೇಕಂತ ಮಾಡಿ ನೀ ನಡ್ಸ್ಕೊಂಡು ಹೋಗ್ಬೇಕಷ್ಟೇ. ಯಾಕಂದ್ರೆ ಏನ ಅಲ್ಲೆಲ್ಲ ಅವನ ಕೆಲಸ ನಡೀತದ, ನಾ ಹಾರ ಕಡ್ಯಾಕ್ ಬಂದಾಗ ಹಾರ ಹಾಕ್ಸೊಂತೀನಿ, ಮಠದಾಗ ಹಾರ ಹಾಕ್ಸಂಗಿಲ್ಲ. ಯಾಕಂದ್ರೆ ಅವ್ರೆಲ್ಲ ಸೂಕ್ಷ್ಮ ರೂಪದಿಂದ ಎಲ್ಲ ಕಡೆ ತಿರುಗಾಡ್ತಿರ್ತಾರೆ.
ದಾಸೋಹ ತಯಾರು ಮಾಡ್ಬೇಕಂತ ನಾನು ಅನ್ಕೊಂಡೆ. ಆ, ಮುದ್ನಾಳ ಸುಭಾಷ್ ಗೌಡ ಅಂತ ತಿಳ್ಕೊಂಡದಾರ, ನಮ್ಮ ಗೌಡನ ಮನೆಗೆ ಹೋಗುವಂಥ ದಾರ್ಯಾಗ. ಸುಭಾಷ್ ಗೌಡ ಒಂದು ದಿವ್ಸ ಹೊಡ್ಕೊಂತ ಬಂದ. ಬಂದು ನಮಸ್ಕಾರ ಮಾಡಿ ನಿಂತೆಪ್ಪ, ಅಪ್ಪವ್ರು ನಿನ್ನೆ ನಾನು ಸೊಪ್ಪಂದ ಬಂದಿದ್ದರು, ಯಾಕೆ ಏನಂದ್ರಪ್ಪ ಅಂತ ಕೇಳಿದೆವು. ಏನಿಲ್ಲ, ಆ ಸುಭಾಷ್ ಗೌಡನ ಗದ್ದೆ ಅದ ಕಡೆ, ಆ, ಆ ತುಮಕೂರು ದಾರಿ ಕಡೆ ಯಾವುದೋ ದಾರಿ ಅಂತಾರೆ ಅದಕ್ಕೆ, ಯಾವ ರೋಮ್ ಕಲ್ಲ ಏನೋ ಯಾವುದೋ ಕಲ್ಲು ಅಂತಾರ. ಆ ಕಲ್ಲಿನ ಹತ್ತಿರ ಗದ್ದೆ ಮಾಡ್ಯಾನವ. ಆ ಆ ಕಲ್ಲಿನ ಗುಡ್ಡದ ಮ್ಯಾಗ ವಿಶ್ವರಾಜ್ ಮುತ್ಯ ಸುಮ್ ಕುಂತಿದ್ ನಾವು ಸೊಪ್ಪಂದಾಗ. ಲೇ ಅವ್ ಕವಳಿ ರಾಶಿ ಮಾಡ್ಲಕತ್ತಾನ ಅವ್ನಿಗೆ ಕರೆ ಅಂತ ತಿಳ್ಕೊಂಡಂದ್ರಂತೆ. ಯಾರೋ ಬಂದು ಅಲ್ಲಿ ಮುತ್ತವ್ರು ಕರೆಯಕತ್ತಾರೆ ಅಂದ್ರೆ, ಏ ಬಡ ಬಡ ಹೋಗಿ ನಮಸ್ಕಾರ ಮಾಡಿ, ಯಾಕ್ರಿ ಮುತ್ತೆ ಅಪ್ಪ ಏನು ಹೇಳು, ಏನಿಲ್ಲಲೇ ನೀ ಕವಳಿ ರಾಶಿ ಮಾಡ್ಲಕತ್ತಲ್ಲ, ನಾವು ಇನ್ ಮ್ಯಾಗ ಅನ್ನ ದಾಸೋಗ ಇಡ್ತೀವಿ, ಆ, ಒಂದು ಮಡಿಗೆ ಒಂದು ಚೀಲ ತಂದು ಕೊಡ್ಬೇಕು ನೋಡ್ಲಿ, ನಮ್ಮ ದಾಸೋಗ ನಡಿಯಂಗ ಅಂತ ಹೇಳಿದ್ರಂತ ವಿಶ್ವರಾಜ್ಯ. ಅದಕ್ಕೆ ನಾನಂದೆ, ಸುಭಾಷ್ ಗೌಡಪ್ಪ ಇನ್ಮ್ಯಾಗ ಒಂದು ಮಡಿಗೆ ಒಂದು ಚೀಲ, ನಾನು ಏಸ್ ಮಡಿಯಾವ ಅಷ್ಟು ಚೀಲ ತಂದು ಕೊಡ್ತೀನಿ ಅಂದ. ನಾಂದೆ, ಆ, ನಾವು ಏನು ವಿಚಾರ ಮಾಡ್ತೀವಿ ಅನ್ನುವಂಥ ಕಲ್ಪನೆ ನಮಗಿದ್ದಾಗ ಸಂಕಲ್ಪ ಸಿದ್ಧಿಸುವಂಥ ಒಂದು ಶಕ್ತಿ ಕೊಡುವಂಥ ಸದ್ಗುರು ನಮ್ಮ ಆತ ನಮ್ಮ ಹಿಂದಾನಂತಂದ್ರೆ ಯಾವ ದಾಸೋಗ ಕೂಡ ಕೊರತಿರಲ್ಲ, ಅದು ನಿರಂತರವಾಗಿ ನಡೀತದೆ ಅಂತ ತಿಳ್ಕೊಂಡು.